ಗಾಂಧಿ ಎನ್ನುವಂಥ ಒಂದು ಪದದ ಅರ್ಥಸಾಧ್ಯತೆ ಎನ್ನುವುದು ಭಾರತೀಯ ಪರಂಪರೆಯೊಳಗೆ ಕಾಲ ಕಳೆದಂತೆ ಹೇಗೆ ತನ್ನ ಅಸ್ಮಿತೆಯನ್ನು ಕುಗ್ಗಿಸಿಕೊಂಡು ನಡೆಯುತ್ತದೆ ಎನ್ನುವುದನ್ನು ಈ ಕತೆ ಮುಖ್ಯವಾಗಿ ಚರ್ಚೆಗೆ ಒಳಗು ಮಾಡುತ್ತದೆ. ನರಪೇತಲ ದೇಹ, ಅಗಲವಾದ ಕಿವಿ, ಹೊಟ್ಟೆ ಡುಬ್ಬಣ್ಣನಂತಿದೆ ಎಂದು ತಮಾಷೆ ಮಾಡುತ್ತಾರೆ. ಗೋಡೆಯಲ್ಲಿ ನೇತು ಹಾಕಿದ್ದ ಮಹಾತ್ಮ ಗಾಂಧಿಯ ಫೋಟೋವನ್ನೊಮ್ಮೆ ತೋರಿಸಿ, ಹುಡುಗ ಇವರು ಯಾರು ಎಂದು ಕೇಳಿದರು. ಯಾರಿಗೂ ಏನು ಮಾತನಾಡಬೇಕೆಂದು ತಿಳಿಯಲಿಲ್ಲ. ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡುವಂಥದ್ದು ಪ್ರಥಮ ಪಿ ಯು ಸಿಯ ಪಠ್ಯದ ಗದ್ಯ ಭಾಗದಲ್ಲಿರುವಂಥ ಒಂದು ಕತೆ ಗಾಂಧಿ. ಗಾಂಧಿ ಕಥೆಯನ್ನು ಬರೆದಂಥವರು ಬೆಸಗರಹಳ್ಳಿ ರಾಮಣ್ಣ. ಕನ್ನಡದ ಸಾಹಿತ್ಯ ಪರಂಪರೆಯಲ್ಲಿ ಮೊದಲ ತಲೆಮಾರಿನ ಕಥೆಗಾರರಲ್ಲಿ ಕಂಡುಬರುವಂಥ ಬೆಸಗರಹಳ್ಳಿ ರಾಮಣ್ಣ ಗ್ರಾಮೀಣ ಬದುಕಿನ ಚಿಂತನೆಗಳನ್ನು ಕಥೆಯಲ್ಲಿ ಅತ್ಯಂತ ಗಂಭೀರವಾಗಿ ಯೋಚನೆ ಮಾಡುವ ಕೆಲಸವನ್ನು ಬೆಸಗರಹಳ್ಳಿ ರಾಮಣ್ಣ ಮಾಡ್ತಾರೆ. ಈ ಕತೆ ಮುಖ್ಯವಾಗಿ ಗಾಂಧಿ ಎನ್ನುವಂಥ ಒಂದು ಪದದ ಅರ್ಥಸಾಧ್ಯತೆ ಎನ್ನುವುದು ಭಾರತೀಯ ಪರಂಪರೆಯೊಳಗೆ ಕಾಲ ಕಳೆದಂತೆ ಹೇಗೆ ತನ್ನ ಅಸ್ಮಿತೆಯನ್ನು ಕುಗ್ಗಿಸಿಕೊಂಡು ನಡೆಯುತ್ತದೆ ಎನ್ನುವುದನ್ನು ಈ ಕತೆ ಮುಖ್ಯವಾಗಿ ಚರ್ಚೆಗೆ ಒಳಗು ಮಾಡುತ್ತದೆ. ಕತೆ ಆರಂಭವಾಗುವುದು ಬಳ್ಳಕೆರೆ ಎಂಬ ಊರಿನಲ್ಲಿ ಒಬ್ಬಳು ತಾಯಿ ಮತ್ತು ಮಗ ಮುಂಜಾನೆ ಎದ್ದು ಸರಕಾರಿ ಆಸ್ಪತ್ರೆಗೆ ಬಂದಿರುತ್ತಾರೆ. ಆ ಮಗನ ಹೆಸರು ಗಾಂಧಿ, ತಾಯಿಯ ಹೆಸರು ನಿಂಗಮ್ಮ. ಇಬ್ಬರು ಮುಂಜಾನೆಯಿಂದ ಆಸ್ಪತ್ರೆಗೆ ಬಂದು ಆಸ್ಪತ್ರೆಯಲ್ಲಿ ಕಾಯುತ್ತಾ ಕುಳಿತಿರುತ್ತಾರೆ. ಹಾಗೆ ಕಾಯುತ್ತಾ ಕುಳಿತಿರುವಾಗ ಅವರನ್ನು ಯಾರೂ ಗಮನಿಸುವುದೇ ಇಲ್ಲ. ಕೂತು ಕೂತು ಬೇಸರಾದ ಗಾಂಧಿ ತನ್ನ ತಾಯಿ ಲಿಂಗಮ್ಮನ ಸೆರಗ ಹಿಡಿದು ಜಗ್ಗಿ, ಇಲ್ಲಿ ನನ್ನ ನಿನ್ನ ರಾಗವನ್ನು ಕೇಳುವವರು ಯಾರೂ ಇಲ್ಲ, ನಾವು ಊರಿಗೆ ಹೋಗುವ ಅಂತ ಹೇಳಿ ಬೇಸರದಿಂದ ಹೇಳುತ್ತಾನೆ. ತಾಯಿಗೆ ತನ್ನ ಮಗನನ್ನು ಉಳಿಸಿಕೊಳ್ಳಬೇಕೆಂಬ ಹಂಬಲ, ಅದಕ್ಕಾಗಿ ಅವಳು ಇರು ಒಸಿ ನೋಡುವ ಅಂದು ಮಗನನ್ನು ನಿಲ್ಲಿಸಲು ಪ್ರಯತ್ನಿಸುತ್ತಾಳೆ. ಆದರೆ ಅವನಿಗೆ ಈಗಾಗಲೇ ಈ ಬದುಕಿನ ಮೇಲೆ ಜಿಗುಪ್ಸೆ ಅನ್ನೋದೇ ಬಂದಿರುತ್ತೆ. ಅವನು ಸ್ವಲ್ಪ ತುಸು ನೋಡಿ ಅತ್ತ ಇತ್ತ ವಿಚಾರಿಸಿ ತಾಯಿಯ ಕೈಯಿಂದ ಬಿಡಿಸಿಕೊಂಡು ಓಡಿ ಹೋಗುತ್ತಾನೆ. ಹೋದವನು ನಿಂತಿದ್ದು ಆಸ್ಪತ್ರೆಯಲ್ಲಿ ಇದ್ದ ವೈದ್ಯರ ಕೋಣೆಯ ಎದುರು.
ವೈದ್ಯರ ಕೋಣೆಯಲ್ಲಿ ನಿಂತವನು ವೈದ್ಯರ ಮುಂದೆ ತನ್ನ ಕೈಯನ್ನು ನೀಟಿ, ಸಾ ನನ್ನನ್ನು ಸಿ ನೋಡಿ ಎಂದು ಹೇಳುತ್ತಾನೆ. ವೈದ್ಯರಿಗೆ ಆ ಕ್ಷಣಕ್ಕೆ ಏನು ಮಾಡಬೇಕೆನ್ನುವುದೇ ಅರಿವಿಗೆ ಬರದೆ ಅವರು ನೋಡಿದವರು ಅವನನ್ನು ತಮಾಷೆ ಮಾಡಬೇಕು ಅಂತ ಅನಿಸಿ, ನಾನು ನಿನ್ನನ್ನು ನೋಡುತ್ತಿದ್ದೇನೆ, ನರಪೇತಲ ದೇಹ, ಅಗಲವಾದ ಕಿವಿ, ಹೊಟ್ಟೆ ಡುಬ್ಬಣ್ಣನಂತಿದೆ ಎಂದು ತಮಾಷೆ ಮಾಡುತ್ತಾರೆ. ಆದರೆ ಗಾಂಧಿಗೆ ಈ ಮಾತುಗಳಾವುದೂ ಬೇಕಾಗಿರಲಿಲ್ಲ. ಅವನ ಮಾತು ನನ್ನನ್ನು ಸಿ ನೋಡಿ ಸಾ, ನನಗೇನು ರೋಗ ಬಂದಿದೆ ಅದನ್ನು ನೋಡಿ ಅಂತ ಆತ ವೈದ್ಯರಿಗೆ ಹೇಳುತ್ತಾನೆ. ಅದೇ ಸಮಯಕ್ಕೆ ಗಾಂಧಿಯ ತಾಯಿ ಲಿಂಗಮ್ಮ ಬಂದವಳು ಅದೇ ಸಮಯಕ್ಕೆ ಗಾಂಧಿಯ ತಾಯಿ ನಿಂಗಮ್ಮ ಬಂದವಳು, ತಪ್ಪು ತಿಳಿಯಬೇಡಿ ಬುದ್ಧಿ, ಇವನು ನನ್ನ ಮಗ, ಇವನ ಹೆಸರು ಮಹಾತ್ಮ ಗಾಂಧಿ ಅಂತ, ಇವನನ್ನು ಸ್ವಲ್ಪ ನೋಡಿ ಅಂದಾಗ ವೈದ್ಯರಿಗೆ ಮಹಾತ್ಮ ಗಾಂಧಿ ಅಂದ ಹೆಸರೇ ಒಂದು ಕುತೂಹಲವನ್ನು ಹುಟ್ಟಿಹಾಕುತ್ತದೆ. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಅವರು ಅವನ ಹೆಸರನ್ನೇ ನೆನೆಸಿಕೊಂಡು ಅಲ್ಲಿ ತನ್ನ ಜೊತೆಯಲ್ಲಿ ಕೆಲಸ ಮಾಡುವವರನ್ನೆಲ್ಲ ಕರೆಯುತ್ತಾರೆ. ಕರೆದು ಇವನ ಹೆಸರು ಗಾಂಧಿಯಂತೆ ಅಂದಾಗ ಹೊಸದಾಗಿ ಕೆಲಸಕ್ಕೆ ಬಂದಿದ್ದ ಕುಟುಂಬ ಕಲ್ಯಾಣದ ಯೋಜನೆಯ ಅಧಿಕಾರಿ ನರಸಿಂಹಮೂರ್ತಿ ಕಿಸಕ್ಕನೆ ನಕ್ಕು ಬಿಟ್ಟರು. ಇದರಿಂದ ಕೋಪಗೊಂಡ ವೈದ್ಯರು ಬೇಕಾದರೆ ಅವರನ್ನೇ ಕೇಳ್ರಿ ಅಂತ ಹೇಳಿದರು. ಆಗ ತನ್ನ ಗೋಡೆಯಲ್ಲಿ ನೇತು ಹಾಕಿದ್ದ ಫೋಟೋವನ್ನು ತೋರಿಸಿದ ನರಸಿಂಹಮೂರ್ತಿ ಗೋಡೆಯಲ್ಲಿ ನೇತು ಹಾಕಿದ್ದ ಮಹಾತ್ಮ ಗಾಂಧಿಯ ಫೋಟೋವನ್ನೊಮ್ಮೆ ತೋರಿಸಿ, ಹುಡುಗ ಇವರು ಯಾರು ಎಂದು ಕೇಳಿದರು. ಆಗ ಗಾಂಧಿ ಅವರು ಮಹಾತ್ಮ ಗಾಂಧಿ ಅಂತ ಹೇಳಿದ ತಕ್ಷಣ ನಿನ್ನ ಹೆಸರೇನು ಎಂದು ಕೇಳಿದಾಗ ಮಹಾತ್ಮ ಗಾಂಧಿ ಎಂದು ಹೇಳಿದ. ಎಲ್ಲರೂ ಬಾಯಿ ಸೇದು ಹೋದುವಂತೆ ನಿಂತರು. ಎಲ್ಲರೂ ಬಾಯಿ ಸೇದು ಹೋಗುವಂತೆ ನಿಂತರು. ಯಾರಿಗೂ ಏನು ಮಾತನಾಡಬೇಕೆಂದು ತಿಳಿಯಲಿಲ್ಲ. ನಂತರ ಹುಡುಗನನ್ನು ಬೇರೆ ಬೇರೆ ಪರೀಕ್ಷೆಗಳಿಗೆ ಒಳಪಡಿಸಿ ಕೊನೆಗೆ ಅವನಿಗೆ ಮೂತ್ರಪಿಂಡ ಮತ್ತು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಎಂದು ಗೊತ್ತಾಗಿ ಒಂದೆರಡು ಮಾತ್ರೆಗಳನ್ನು ಕೊಟ್ಟು ಒಂದು ಚೀಟಿಯಲ್ಲಿ ಅವನ ಕಾಯಿಲೆಗಳನ್ನು ಬರೆದು ಇವನನ್ನು ದೊಡ್ಡಾಸ್ಪತ್ರೆಗೆ ಸೇರಿಸಬೇಕೆಂದು ಹೇಳಿ ಕಳುಹಿಸಿದರು. ನಿಂಗಮ್ಮ ಗಾಂಧಿಯನ್ನು ಕರೆದುಕೊಂಡು ಮನೆ ಕಡೆ ನಡೆದಳು. ಕರಿಸಿದ್ದೇಗೌಡ ಲಿಂಗಮ್ಮಳ ತಂದೆಯಾಗಿದ್ದ. ಅದೊಂದು ದಿನ ಬೈಗು ಹೊತ್ತಿನಲ್ಲಿ ಕೆಲಸ ಮುಗಿಸಿಕೊಂಡು ಮನೆಗೆ ಬರುವಾಗ ಗಾಂಧಿ ಮಗು ಮರದಲ್ಲಿ ಮಲಗಿತ್ತು. ಮಗು ಮರದಲ್ಲಿ ಮಲಗಿದ್ದನ್ನು ನೋಡಿದಂತ ಕರಿಸಿದ್ದೇಗೌಡನಿಗೆ ಮತ್ತು ನಿಂಗಮ್ಮಳ ತಂದೆ ಬುಕ್ಕೇಗೌಡನಿಗೆ ಎಲ್ಲಿಲ್ಲದ ಆನಂದವಾಯಿತು. ತಕ್ಷಣ ಮಗುವನ್ನು ನೋಡಿದ ಕರಿಸಿದ್ದೇಗೌಡನಿಗೆ ಮಗುವಿನ ಕಿವಿ ಅಗಲವಾಗಿರುವುದು ನೆನಪಿಗೆ ಸಿಕ್ಕಿತು. ಅದರಿಂದ ಖುಷಿಗೊಂಡವನು ಸೀದಾ ಜ್ಯೋತಿಷ್ಯರಲ್ಲಿಗೆ ಹೋದ. ಎಲ್ಲ ಗಳಿಗೆ, ಕಾಲ ಇತ್ಯಾದಿ ಇತ್ಯಾದಿಗಳನ್ನು ಜ್ಯೋತಿಷ್ಯರಿಗೆ ಹೇಳಿದ. ಅವರು ಎಲ್ಲವನ್ನು ಕೇಳಿ ಮಗು ಒಳ್ಳೆಯ ಗಳಿಗೆಯಲ್ಲಿ ಹುಟ್ಟಿದೆ, ಒಳ್ಳೆಯದಾಗುತ್ತದೆ ಎಂದು ಹೇಳಿದರು. ಹಾಗೆ ಆ ಮಗುವಿಗೆ ಹೆಸರು ಕಟ್ಟಬೇಕು ಎಂದಾಗ ಮಗುವಿಗೆ ಅಗಲ ಕಿವಿ ಇರುವುದರಿಂದ, ಅವನು ಯೌವನದಲ್ಲಿದ್ದಾಗ ಗಾಂಧಿಯನ್ನು ಕಂಡು ದೂರದಲ್ಲಿ ಕಂಡಿದ್ದರಿಂದ, ಗಾಂಧಿಯ ಕಿವಿಯೂ ಅಗಲವಾಗಿದ್ದರಿಂದ ತನ್ನ ಮೊಮ್ಮಗನಿಗೆ ಗಾಂಧಿ ಅಂತ ಹೆಸರು ಇಟ್ಟ. ಹೀಗೆ ಗಾಂಧಿಯನ್ನು ಹೆಸರಿಟ್ಟು ಗಾಂಧಿ ಅಂತ ಹೇಳಿ ಮಗುವನ್ನು ಕರೆದುಕೊಂಡು ಬೆಳೆಸಿದ. ಈಗ ಸರಕಾರಿ ವೈದ್ಯರು ಕೊಟ್ಟ ಚೀಟಿಯನ್ನು ತೆಗೆದುಕೊಂಡು ಮಗುವಿನ ಸಮಸ್ಯೆಗಾಗಿ ಆತ ದೊಡ್ಡ ಆಸ್ಪತ್ರೆಗೆ ಹೋಗುವುದು ಅನಿವಾರ್ಯವಾಗಿತ್ತು. ಹಾಗಾಗಿ ಒಂದು ದಿನ ಬೆಳಕು ಹರಿಯುವ ಮೊದಲೇ ಗಂಟು ಮೂಟೆ ಕಟ್ಟಿಕೊಂಡು ಇದ್ದ ಹಣವೆಲ್ಲ ಕೂಡಿಸಿಕೊಂಡು ದೊಡ್ಡ ಆಸ್ಪತ್ರೆಗೆ ಪ್ರಯಾಣ ಬೆಳೆಸಿದರು. ಅಲ್ಲಿ ಆಸ್ಪತ್ರೆಯಲ್ಲಿ ಹೋಗಿ ಚೀಟಿಯನ್ನು ನೀಡಿ ವೈದ್ಯರ ಗುಂಪಿನ ಮುಂದೆ ಬಂದಾಗ ಮಹಾತ್ಮ ಗಾಂಧಿ ಯಾರಪ್ಪ ಎಂದು ಕೂಗಿದರು. ಇವನೇ ಸ್ವಾಮಿ ಅಂತ ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನು ಕರೆದುಕೊಂಡು ಹೋದ. ಅವರು ಏನೋ ಚರ್ಚಿಸಿದರು, ಅನೇಕ ಪರೀಕ್ಷೆಗಳು ನಡೆಸಿದರು. ಕೊನೆಗೆ ಎರಡು ಮೂರು ಗುಳಿಗೆಯನ್ನು ಕೊಟ್ಟು ಇವನಿಗೆ ಹೃದಯದಲ್ಲಿ ಕಾಯಿಲೆ ಉಂಟು, ಹಾಗಾಗಿ ಇವನಿಗೆ ಜೋಪಾನ ಮಾಡಬೇಕು, ಮದ್ದು ನೀಡಬೇಕು ಎಂದರು. ಕರಿಸಿದ್ದೇಗೌಡನಿಗೆ ಎದೆ ಡಸಕ್ಕೆಂದಿತು. ತಕ್ಷಣ ಅವನಂದ, ಸ್ವಾಮಿ, ಆ ಅಪ್ಪನಿಗೆ ಮಾಡುವ ಸೇವೆ ಮಾಡಿದಂತಾಗುತ್ತದೆ, ಈ ಮಗುವನ್ನು ಕೆಲವು ದಿನ ಇಟ್ಟುಕೊಂಡು ಕಾಯಿಲೆಯನ್ನು ಗುಣಪಡಿಸಿ ಅಂದ. ವೈದ್ಯರು ಒಂದು ಚೀಟಿಯಲ್ಲಿ ಬರೆದು ಗುಮಾಸ್ತರಿಗೆ ನೀಡಿದರು. ಗುಮಾಸ್ತ ಗಾಂಧಿಯನ್ನು ಕರೆದುಕೊಂಡು ಆಸ್ಪತ್ರೆಯ ಕೋಣೆಗೆ ಬಂದರು. ಅಲ್ಲಿ ಮೂವತ್ತು ಜನ ಮಲಗುವಲ್ಲಿ ಅರುವತ್ತು ಜನರನ್ನು ಮಲಗಿಸಲಾಗಿತ್ತು. ಒಂದು ಸಣ್ಣ ಚಾಪೆ ಕೊಟ್ಟು ಮೂಲೆಯಲ್ಲಿ ಮಲಗಿಸಲಾಯಿತು. ಮದ್ದು ಮಾತ್ರೆಗಳು ನೀಡಲಾಯಿತು. ಎರಡು ದಿನಗಳಲ್ಲಿ ಅವರು ತಂದಿದ್ದ ಹಣಗಳೆಲ್ಲವೂ ನೀರಿನಂತೆ ಖಾಲಿಯಾದವು. ಈಗ ಮಗನ ಮದ್ದಿಗಾಗಿ ಪದ್ದಿ ನಿಂಗಮ್ಮ ತನ್ನ ಕಿವಿಯಲ್ಲಿದ್ದ ಕೈಯಲ್ಲಿದ್ದ ಓಲೆಗಳನ್ನು ಬಿಚ್ಚಿಕೊಟ್ಟರು.
ಇದನ್ನೆಲ್ಲ ತೆಗೆದುಕೊಂಡು ಕರಿಸಿದ್ದೇಗೌಡ ಊರಿಗೆ ಬಂದ. ಆದರೆ ಯಾರೂ ಈ ವಸ್ತುಗಳನ್ನು ತೆಗೆದುಕೊಳ್ಳಲಿಲ್ಲ, ಒಂದು ಕಾಸು ಹುಟ್ಟಲಿಲ್ಲ. ಹೀಗಿದ್ದಾಗ ಅವನ ಹೊಲದಲ್ಲಿದ್ದ ಹಲಸಿನ ಮರವನ್ನು ಮಾರಾಟ ಮಾಡಲು ಯತ್ನಿಸಿದ. ಅಷ್ಟು ಸುಲಭಕ್ಕೆ ಹಲಸಿನ ಮರಗಳು ಮಾರಾಟವಾಗಲಿಲ್ಲ. ಅಂತೂ ಇಂತೂ ಮಾರಾಟವಾಗುವಾಗ ಎರಡು ಮೂರು ದಿನ ಹಿಡಿಸಿಬಿಟ್ಟಿತು. ಒಟ್ಟು ಇನ್ನೂರ ಐವತ್ತು ರೂಪಾಯಿಗಳಿಗೆ ಹಲಸಿನ ಮರವನ್ನು ಮಾರಾಟ ಮಾಡಿಬಿಟ್ಟ. ಮಾರಾಟ ಮಾಡಿದ ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನ ಮೊಮ್ಮಗನಿಗಾಗಿ ಹಣವನ್ನು ಹಿಡಿದುಕೊಂಡು ಮತ್ತೆ ದೊಡ್ಡಾಸ್ಪತ್ರೆಗೆ ಬಂದಾಗ ರಾತ್ರಿಯಾಗಿತ್ತು. ದೊಡ್ಡಾಸ್ಪತ್ರೆಯ ಬಾಗಿಲಿನಲ್ಲಿ ಲಿಂಗಮ್ಮ ಮತ್ತು ಪದ್ದಿ ಅಳುತ್ತಾ ನಿಂತಿದ್ದರು. ಕರಿಸಿದ್ದೇಗೌಡ ಬಂದವನು ಮಗು ಹೇಗಿದ್ದಾನೆ ಎಂದು ಕೇಳಲಿಲ್ಲ. ಅವನು ಕೇಳಿದ್ದು ಯಾವಾಗ ಜೀವ ಹೋತು ಅಂತ. ಆಗ ನಡುರಾತ್ರಿಯಲ್ಲಿ ಅಂದ ಲಿಂಗಮ್ಮ ಜೋರಾಗಿ ಅಳುವುದಕ್ಕೆ ಆರಂಭಿಸಿದಳು. ಕರಿಸಿದ್ದೇಗೌಡ ಮಗಳನ್ನು ಸಂತೈಸುವ ನೆಲೆಯಿಂದ, ಸಾವು ಎನ್ನುವುದು ಮಣ್ಣು ಕಲ್ಲು ಮರಗಳಿಗೆ ಬರುತ್ತಾ, ಮನುಷ್ಯನಿಗೆ ಬರುತ್ತೆ, ಅದಕ್ಯಾಕೆ ಚಿಂತೆ ಎಂದು ಹೆಣವನ್ನು ತರಲು ದೊಡ್ಡ ಡಾಕ್ಟರ್ ಅಲ್ಲಿಗೆ ನಡೆದ. ಇದು ಗಾಂಧಿಯ ಕಥೆಯ ಯೋಚನೆಯಾಗಿದೆ.